Hi hi, thank you, thank you.
Congratulations, ಭಾಳ ಖುಷಿ ಆಯಿತು. ನಮಸ್ಕಾರ. ಇವತ್ತು kerebete ಸಿನಿಮಾದ ಪ್ರೀಮಿಯರ್ ಶೋಗೆ ಎಲ್ಲರೂ, ನಿಮ್ಗೆಲ್ರಿಗೂ ಗೊತ್ತಿದೆ, ಸಿನಿಮಾ ತುಂಬ ಚೆನ್ನಾಗಿದೆ. ತುಂಬ ಇಷ್ಟ ಆಗಿದ್ದು ಅಂತಂದರೆ ಭಾಷೆ ಮುಖ್ಯವಾಗಿ. ಎಲ್ಲರೂ ಸುಮಾರು ಸಿನಿಮಾಗಳಲ್ಲಿ ನಾವು ಮಂಡ್ಯದ ಭಾಷೆ ನೋಡಿರ್ತೀವಿ, ಇತ್ತೀಚೆಗೆ ಮಂಗಳೂರು ಭಾಷೆ ನೋಡ್ತಾ ಇದೀವಿ. ಬಟ್ ಈ ಭಾಗದ ಅಥೆಂಟಿಕ್ ಆಗಿ ಕೇಳಿಸೋ ಕನ್ನಡನ ಕೇಳಬೇಕು, ತುಂಬ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮ ಪಾತ್ರ ಮತ್ತು ನಿಮ್ಮ ತಾಯಿಯ ಪಾತ್ರ ಮಾತಾಡೋ ರೀತಿ, ಆ ಸಲಿಗೆ ಹೋಗೆ ಬಾರೆ ಅನ್ನೋದು, ಅದೆಲ್ಲ ಎಲ್ಲೋ ಅಪರೂಪಕ್ಕೆ ಯಾವುದಾದ್ರೂ ಫ್ರೆಂಡ್ಸ್ ಮನೇಲಿ ಕೇಳಿದ್ದು. ಅದನ್ನ ದೊಡ್ಡ ತೆರೆ ಮೇಲೆ ನೋಡೋದಕ್ಕೆ ತುಂಬ ಮನಸ್ಸಿಗೆ ತಟ್ಟದಂಗೆ ಇಷ್ಟ ಆಯಿತು. ಆಮೇಲೆ ಬಿಂದು ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಫಸ್ಟ್ ಫಿಲ್ಮ್ ಅವ್ರದ್ದು, ಫಸ್ಟ್ ಫಿಲ್ಮ್ ಆದರೂ ಕೂಡ ತುಂಬ ರಿಯಲಿಸ್ಟಿಕ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ.
ಹೌದು.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ನಮ್ಮ ಮಲೆನಾಡಿನ ಸಂಸ್ಕೃತಿನ ಹೇಳುವಂಥದ್ದು, ಆಮೇಲೆ ಒಂದು ಹೊಸ ಎರಡು ಮೂರು, ಇವಾಗ kerebete ಅನ್ನೋದು ನನಗಂತೂ ಗೊತ್ತಿರಲಿಲ್ಲ. ಕೆರೆ ಮತ್ತು ಬೇಟೆ ಅನ್ನೋ ಎರಡು ಪದಗಳಾಗಿ ಗೊತ್ತಿತ್ತು, ಅದು ಒಟ್ಟಿಗೆ ಸೇರಿ ಬಂದಿದ್ದು ಮತ್ತು ತುಂಬ ಸಿನಿಮಾ ಇಂಟೆನ್ಸ್ ಆಗಿ ಬಂದಿದೆ. ಈ ಒಂದು ಸಿನಿಮಾ ಮಾರ್ಚ್ 15 ರಿಲೀಸ್ ಆಗ್ತದೆ. ಎಲ್ಲರೂ ಇಷ್ಟಪಡಬೇಕು, ಸಿನಿಮಾ ಗೆಲ್ಲಬೇಕು ಅಂತ ಆಶಿಸ್ತೀನಿ. ಮತ್ತು ನಮ್ಮ ರಾಜಹಂಸ ತಂಡ, ನಾವು ನನ್ನ ಫಸ್ಟ್ ಸಿನಿಮಾ ಗೌರಿಶಂಕರ್ ಅವ್ರ ಜೊತೆಗೆ ನಾನು ಆ್ಯಕ್ಟ್ ಮಾಡಿದ್ದು. ನಾವೆಲ್ಲರೂ ಈಗ ಮತ್ತೆ ಬಂದಿದ್ದೀವಿ ಸಪೋರ್ಟ್ ಮಾಡೋಕ್ಕೆ. ಖಂಡಿತ ಈ ಸಲ ಗೆಲ್ತೀರಾ ನೀವು ಅನ್ನೋ ನನಗೆ ವಿಶ್ವಾಸ ಇದೆ. All the best, thank you. Raj, ನಿಮ್ಮದು ಫಸ್ಟ್ ಓಕೆ ಡೆಬ್ಯೂ ಮೂವಿ ಆಗಿದ್ರು ಕೂಡ ಏನೋ ಇವತ್ತಿಗೆ ಕನ್ನಡ ಜನ ಏನೇನು ಇಷ್ಟಪಡ್ತಿದ್ದಾರೆ, ಕಂಟೆಂಟ್ ಓರಿಯೆಂಟೆಡ್ ಅನ್ನೋದು ಒಂದಾದರೆ, ಕನ್ನಡದ ಮಣ್ಣಿನ ಗುಣನ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಇದೆಲ್ಲೂ ಕೂಡ ಇನ್ಫ್ಲೂಯೆನ್ಸ್ಡು, ಕಾಪಿಡು ಹಂಗನ್ಸಲ್ಲ. ಒಂದು ಒರಿಜಿನಲ್ ಕನ್ನಡ ಸಿನಿಮಾ, ಎಲ್ಲರೂ ಸಪೋರ್ಟ್ ಮಾಡಿ. Thank you, thank you, bye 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 bye, all the best, all the best.
Bye bye.